ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೇಶ್ ಬೂಕನಕೆರೆ. ರಾಜ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ರಾಜ್ಯ ಸರ್ಕಾರದ ಆಡಳಿತ ವೈಖರಿ ಬಗ್ಗೆ ಮಾತಾಡಲ್ಲ, ನೀತಿ ನಿರೂಪಣೆ ಬಗ್ಗೆ ಮಾತಾಡಲ್ಲ. ಸದಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ BK Hariprasad, ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರನ್ನ ವೈಯಕ್ತಿಕವಾಗಿ ಗುರಿಯಾಗಿರಿಸಿಕೊಂಡು ಮಾತನಾಡ್ತಿರ್ತಾರೆ. ಎಲ್ಲ ವಿಷಯಗಳನ್ನು ಬಿಟ್ಟು, ಎಲ್ಲರನ್ನ ಬಿಟ್ಟು ಯಾಕೆ ಬರೇ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ಹರಿಪ್ರಸಾದ್ ಮತ್ತು ಪ್ರಿಯಾಂಕ್ ಖರ್ಗೆ ಅವರನ್ನೇ ಗುರಿಯಾಗಿಸ್ಕೊಂಡು ಮಾತನಾಡ್ತಾರೆ? ಇದಕ್ಕೆ ಬೇರೆನಾದ್ರೂ ಕಾರಣ ಇದೆಯಾ? ಬಲವಾದಂತಹ ಕಾರಣ ಇದೆಯಾ? ಪ್ರಭಾವಿ ವ್ಯಕ್ತಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಹಿಂದೆ ಇದ್ದಾರಾ? ಅವರ ಅಜೆಂಡಾ ಏನು? ಆ ವ್ಯಕ್ತಿ ಯಾರು ಅನ್ನೋಂಥದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. RSS ಮತ್ತು BJP ರಾಷ್ಟ್ರ ಮಟ್ಟದಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ಮಾಡೋದು ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರನ್ನು, AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು. ಆಗೊಮ್ಮೆ ಈಗೊಮ್ಮೆ ವಿಷಯಾಧಾರಿತವಾಗಿ ಕೆಲವು ನಾಯಕರ ಬಗ್ಗೆ ಮಾತನಾಡ್ಬೋದು, ಆದರೆ ಸದಾ ಅವರ ಗುರಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ. ರಾಜ್ಯದ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹಿರಿಯ ನಾಯಕರಾದಂತಹ BK Hariprasad, ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಇನ್ನಿತರರು. ಇವರ ಪೈಕಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಅವತ್ತು ಟಾರ್ಗೆಟ್ ಮಾಡ್ತಾ ಇದ್ರು, ಇವತ್ತು ಟಾರ್ಗೆಟ್ ಮಾಡ್ತಿದ್ದಾರೆ. ಈ ಬಗ್ಗೆ ನಾನು ಇನ್ನೊಮ್ಮೆ ಹೇಳ್ತೀನಿ. ಉಳಿದಂತೆ BK Hariprasad ಅವರನ್ನ ಆಗಾಗ ಅವರು ಮಾತನಾಡುವಂತ, ಯಾಕೆಂದ್ರೆ RSS ಬಗ್ಗೆ, BJPಯ ಬಗ್ಗೆ, RSSನ ಷಡ್ಯಂತ್ರಗಳ ಬಗ್ಗೆ, ಹುನ್ನಾರಗಳ ಬಗ್ಗೆ ಬಹಳ ಆಳವಾಗಿ ಅಧ್ಯಯನ ಮಾಡಿದ್ದಾರೆ, ಬಹಳ ದಿಟ್ಟವಾಗಿ, ಬಹಳ ಸ್ಪಷ್ಟವಾಗಿ ಮಾತನಾಡ್ತಾರೆ BK Hariprasad. ಆ ಕಾರಣಕ್ಕೋಸ್ಕರ ಅವರನ್ನ ಆಗಾಗ ಟಾರ್ಗೆಟ್ ಮಾಡ್ತಿರುತ್ತೆ BJP ಮತ್ತು RSS. ಉಳಿದಂತೆ ಸಂತೋಷ್ ಲಾಡ್ ಅವರನ್ನ ಅಂತಂದ್ರೆ ಅವರು ನರೇಂದ್ರ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳ ಬಗ್ಗೆ ಬಹಳ ಕಟುವಾಗಿ ಟೀಕೆಯನ್ನ ಮಾಡ್ತಿರ್ತಾರೆ. ಆ ಕಾರಣಕ್ಕೋಸ್ಕರ ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಸತೀಶ್ ಜಾರಕಿಹೊಳಿ ಅವರನ್ನ ಯಾವ ಕಾರಣಕ್ಕೆ ಅಂತಂದ್ರೆ ಅವರು ವೈಚಾರಿಕವಾಗಿ ಚಿಂತನೆ ಮಾಡುವಂಥವ್ರು, ಮನುವಾದಕ್ಕೆ ವಿರೋಧ ಇರುವಂಥವ್ರು. ಆ ಕಾರಣಕ್ಕೋಸ್ಕರ ಅವರನ್ನ ದಾಳಿ ಮಾಡ್ತಾ ಇರ್ತಾರೆ. ಜಮೀರ್ ಅಹಮದ್ ಅವರ ಹೆಸರನ್ನ ಯಾಕೆ ಹೇಳಿದೆ ಅಂತಂದ್ರೆ ಅವರ ಹೇಳಿಕೆಗಳನ್ನ ಇಟ್ಕೊಂಡು ಕೋಮು ಧ್ರುವೀಕರಣವನ್ನ ಮಾಡಲಿಕ್ಕೆ RSS ಮತ್ತು BJP ಅದರದೇ ಆದಂಥ ರೀತಿಯಲ್ಲಿ ಷಡ್ಯಂತ್ರವನ್ನ ಮಾಡ್ತಿರುತ್ತೆ. ಫೈನಲಿ ಗ್ರಾಮೀಣಾಭಿವೃದ್ಧಿ ಹಾಗೂ IT BT ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರನ್ನ ಯಾಕೆ RSS ಮತ್ತು BJPಗಳು ಈ ಪರಿ ಟಾರ್ಗೆಟ್ ಮಾಡ್ತಿವೆ ಅನ್ನೋದನ್ನ ನೋಡೋದಾದ್ರೆ, ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, BK Hariprasad ಇವರೆಲ್ಲರೂ ರಾಜಕೀಯವಾಗಿ ಸಂಧ್ಯಾಕಾಲದಲ್ಲಿದ್ದಾರೆ. ಅವರು ಇನ್ನೊಂದು 4-5 ವರ್ಷಗಳಲ್ಲಿ ಅವರ ರಾಜಕೀಯ ಜೀವನ ಮುಗ್ದೋಗುತ್ತೆ. ಬಟ್ ಪ್ರಿಯಾಂಕ್ ಖರ್ಗೆ ಅವರು ಇನ್ನೂ ಬಹಳ ವರ್ಷಗಳ ಕಾಲ ರಾಜಕೀಯದಲ್ಲಿರ್ತಾರೆ, ಬಹಳ ಎತ್ತರಕ್ಕೆ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇವೆ.
ಇದಲ್ಲದೆ ಪ್ರಿಯಾಂಕ್ ಖರ್ಗೆ ಅವರಿಗಿರುವಂತಹ ಸೈದ್ಧಾಂತಿಕ ಸ್ಪಷ್ಟತೆ, ವೈಚಾರಿಕ ಸ್ಪಷ್ಟತೆ, ದಿಟ್ಟತನ, ನೇರವಂತಿಕೆ, RSS ಬಗ್ಗೆ, RSS ನಾಯಕರಾದಂತಹ ಮೋಹನ್ ಭಾಗವತ್ ಅಥವಾ ಇಂದಿನ ನಾಯಕರಾದಂತಹ ಗೋಳ್ವಾಲ್ಕರ್, ಸಾವರ್ಕರ್, ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಬಿಜೆಪಿಯ ನಾಯಕರಾದಂತಹ ಅಮಿತ್ ಶಾ, ಅವರ ಮಗ ಜೈ ಶಾ, ರಾಜ್ಯದ ಬಿಜೆಪಿ ನಾಯಕರಾದಂತಹ Yediyurappa, Basavaraj Bommai, R Ashok, BY Vijayendra, BL Santosh, ಮತ್ತೆ ಪ್ರಹ್ಲಾದ್ ಜೋಶಿ, ಹೀಗೆ ಯಾರ ಬಗ್ಗೆ ಕೂಡ ಯಾವ ಮುಲಾಜನ್ನು ಇಟ್ಟುಕೊಳ್ಳದೆ ಬಹಳ ನೇರವಾಗಿ, ದಿಟ್ಟವಾಗಿ, ಮುಖ ಮೂತಿ ನೋಡದಂತೆ ಅಂತಾರಲ್ಲ, ಆ ರೀತಿ ಮಾತನಾಡ್ತಿರ್ತಾರೆ ಮತ್ತು ಅವರ ನಡೆಗಳನ್ನ ಆ ರೀತಿ ಖಂಡಿಸ್ತಿರ್ತಾರೆ ಪ್ರಿಯಾಂಕ್ ಖರ್ಗೆ. ಅಲ್ಲದೆ ಈಗ ಕಳೆದ ಬಿಜೆಪಿ ಅವಧಿನಲ್ಲಿ ಆದಂತಹ ಬಿಟ್ಕಾಯಿನ್ ಹಗರಣ ಇರ್ಬೋದು, PSI ಹಗರಣ ಇರ್ಬೋದು, ಇವುಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥವರು ಪ್ರಿಯಾಂಕ್ ಖರ್ಗೆ. PSI ಹಗರಣ ಅಷ್ಟು ದೊಡ್ಡ ಮಟ್ಟದಲ್ಲಿ ಹೊರಬರಲಿಕ್ಕೆ ಪ್ರಿಯಾಂಕ್ ಖರ್ಗೆ ಅವರೇ ಕಾರಣ. ಬಿಜೆಪಿಗೆ ಅಷ್ಟು ಮುಖಭಂಗ ಆಗ್ಲಿಕ್ಕೆ ಪ್ರಿಯಾಂಕ್ ಖರ್ಗೆ ಅವರೇ ಕಾರಣ. ಕಳೆದ ಬಿಜೆಪಿ ಅವಧಿನಲ್ಲಿ 40% ಭ್ರಷ್ಟಾಚಾರದ ವಿಷಯದಲ್ಲಿರ್ಬೋದು, PCM ಕ್ಯಾಂಪೇನ್ನ ವಿಷಯದಲ್ಲಿರ್ಬೋದು, ಆಗ ಮೀಡಿಯಾ ಡಿಪಾರ್ಟ್ಮೆಂಟ್ ಕೂಡ ಪ್ರಿಯಾಂಕ್ ಖರ್ಗೆ ಅವರೇ ನೋಡ್ಕೊಳ್ತಾ ಇದ್ರು. ಆ ಕಾರಣಕ್ಕೂ ಜೊತೆಗೆ ಅವ್ರಿಗಿರುವಂತಹ ಆ ಏನು ಔಟ್ಸ್ಪೋಕನ್ ಕ್ಯಾರೆಕ್ಟರ್ ಕಾರಣಕ್ಕೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿಯನ್ನ ನಿದ್ದೆ ಮಾಡಕ್ಕೆ ಬಿಟ್ಟಿರಲಿಲ್ಲ. RSS ಅನ್ನ ಅಡಿಗಡಿಗೆ ಕಾಡಿದ್ರು ಪ್ರಿಯಾಂಕ್ ಖರ್ಗೆ. ಈ ಎಲ್ಲ ಕಾರಣಗಳಿಗೆ RSS ಮತ್ತು ಬಿಜೆಪಿ ಪ್ರಿಯಾಂಕ್ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡ್ತಿದೆ. ಹೇಗಾದ್ರೂ ಮಾಡಿ ಅವರನ್ನ ಮಟ್ಟ ಹಾಕ್ಬೇಕು, ಅವರ ಬಾಯಿ ಮುಚ್ಚಿಸ್ಬೇಕು ಅನ್ನುವಂತಹ ಉದ್ದೇಶ RSS ಮತ್ತು ಬಿಜೆಪಿ ನಾಯಕರದು. ಅದಕ್ಕೋಸ್ಕರ ಅವರು ಬಹಳ ಪ್ರಯತ್ನವನ್ನ ಮಾಡಿದ್ದಾರೆ. ಅವರ ವಾಟ್ಸಪ್ ಯೂನಿವರ್ಸಿಟಿಯನ್ನ ಬಳಸ್ಕೊಂಡು, 2 rupees ಭಕ್ತರನ್ನ ಬಳಸ್ಕೊಂಡು, ಬಿಜೆಪಿ ನಾಯಕರನ್ನ ಬಳಸ್ಕೊಂಡು ಬಹಳಷ್ಟು ಪ್ರಯತ್ನವನ್ನ ಮಾಡಿದರೆ ಪ್ರಿಯಾಂಕ್ ಖರ್ಗೆ ಅವರ ಬಾಯಿ ಮುಚ್ಚಿಸ್ಲಿಕ್ಕೆ. ಆದ್ರೆ ಅದು ಸಾಧ್ಯ ಆಗಿಲ್ಲ. ಈಗ ಅಂದ್ರೆ ಈಗ ಮೀನ್ಸ್ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ರಾಜ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಎತ್ತು ಕಟ್ಟಿದ್ದಾರೆ. ಇದು ಹೇಗೆ ಅಂದ್ರೆ, ಇದು ಬಿಜೆಪಿ ಮತ್ತು RSS ನ ತಂತ್ರಗಾರಿಕೆ. ಯಾವುದೇ ನಾಯಕನಿಗೆ ಅವರದೇ ಸಮುದಾಯದ ನಾಯಕನನ್ನ ಎದುರು ನಿಲ್ಲಿಸೋದು, ಅವರ ಬಾಯಲ್ಲಿ ಇವರ ಅಜೆಂಡಾಗಳನ್ನ ಹೇಳಿಸೋದು, ಅವರ ಕೈಯಲ್ಲಿ ಬೈಸೋದು, ಅವರ ಕೈಯಲ್ಲಿ ಅವರ ಬಾಯಲ್ಲಿ ವಾಗ್ದಾಳಿಯನ್ನು ನಡೆಸೋದು ಬಿಜೆಪಿ ಮತ್ತು RSS ನ ಅಜೆಂಡಾ ಅಥವಾ ಅವರ ಕಾರ್ಯವೈಖರಿ. ಈಗ ಪ್ರಿಯಾಂಕ್ ಖರ್ಗೆ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ವಿಷಯದಲ್ಲೂ ಕೂಡ ಆಗ್ತಿರೋದು ಇದೇನೆ. ಇದನ್ನ ನಾವು ಈ ರೀತಿ ಕೂಡ ಹೇಳ್ಬೋದು. ಏನಂತಂದ್ರೆ, ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಅಂತಾರಲ್ಲ, ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ, ಯಾಕೆಂದ್ರೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಇನ್ನೂ ಬೆಳಿಬೇಕಾದಂಥವ್ರು. ಈಗಷ್ಟೇ ಫಸ್ಟ್ ಟೈಮ್ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಆ ಫಸ್ಟ್ ಟೈಮ್ ವಿಧಾನ ಪರಿಷತ್ತಿನ ಸದಸ್ಯರಾದವರೇ ನಾಯಕ ಆದ್ರೂ ಓಕೆ, ಒಂದಂತ ಅವರು ಬೆಳೆದಿದ್ದಾರೆ. ಇನ್ನೂ ಬಹಳಷ್ಟು ಬೆಳಿಬೇಕಾದಂಥವ್ರು, ಇನ್ನೂ ಮಂತ್ರಿ ಆಗ್ಬೇಕಾದಂಥವ್ರು, ಅಥವಾ ಬಿಜೆಪಿಯ ರಾಜ್ಯಾಧ್ಯಕ್ಷನೋ ಇನ್ನೊಂದು ಪ್ರಮುಖ ಹುದ್ದೆಯನ್ನ ಅಲಂಕರಿಸಬೇಕಾದಂಥವ್ರು. ಅಂಥವ್ರನ್ನ ಇವರು ಪ್ರಿಯಾಂಕ್ ಖರ್ಗೆ ಅವರ ಮುಂದೆ ತಂದಿದ್ದಾರೆ ಅಥವಾ ಕಾಂಗ್ರೆಸ್ ನಾಯಕರ ಮುಂದೆ ತಂದು ಅವರನ್ನೂ ಕೂಡ ಮುಗಿಸುವಂತ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಇದೇ ರೀತಿ ಹಿಂದೆ ಸಿದ್ದರಾಮಯ್ಯ ಅವರ ವಿರುದ್ಧ ಶ್ರೀರಾಮುಲು ಅವರನ್ನ ತಂದು ನಿಲ್ಲಿಸಿದ್ರು. ಶ್ರೀರಾಮುಲು ಅವರ ಕೈಲಿ ಸಿದ್ದರಾಮಯ್ಯ ಅವರ ಮೇಲೆ ವಾಗ್ದಾಳಿಯನ್ನ ಮಾಡಿಸ್ತಾ ಇದ್ರು. ಶ್ರೀರಾಮುಲು ಅವರನ್ನ ಬಳಸಿ ಬಿಸಾಡಿದ್ರು RSS ಮತ್ತು ಬಿಜೆಪಿಯ ನಾಯಕರು. ಇವತ್ತು ಹಾಗೆ RSS ಮತ್ತು ಬಿಜೆಪಿ ನಾಯಕರು ಬಳಸಿ ಬಿಸಾಡುವಂತ ಸರದಿ ಛಲವಾದಿ ನಾರಾಯಣ ಸ್ವಾಮಿ ಅವರದು. ಪ್ರಿಯಾಂಕ್ ಖರ್ಗೆ ಅವರು RSSನ ಕುತಂತ್ರಗಳು ಏನು ಅನ್ನೋದನ್ನ ಬಹಳ ಚೆನ್ನಾಗಿ ಅರ್ತಿದ್ದಾರೆ, ಅಧ್ಯಯನ ಮಾಡಿದ್ದಾರೆ. RSS ಮಾಡುವಂತಹ ಮೋಸಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದ ವೈಫಲ್ಯವನ್ನ ಕೂಡ ಎತ್ತಿ ತೋರ್ತಿದ್ದಾರೆ. ಇವರು ಈ ರೀತಿ ಅಡಿಗಡಿಗೂ ಬಿಜೆಪಿಯನ್ನ ಮತ್ತು RSS ಅನ್ನ ಕಾಡ್ತಿದ್ದಾರೆ. ಇತ್ತೀಚೆಗಿನ ಒಂದು ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. RSS ಮತ್ತು BJP Baba Saheb doctor BR Ambedkar ಅವರ ವಿಷಯದಲ್ಲಿ ಹೇಗೆ ನಡ್ಕೊಳ್ಳುತ್ತೆ, ಅವರು ಕಾಂಗ್ರೆಸ್ ಅನ್ನ ವಿರೋಧಿಸಿದ್ದು ಅಂತೇಳಿ ಬಿಂಬಿಸ್ಲಿಕ್ಕೆ ಹೇಗೆಲ್ಲ ಶ್ರಮ ವಹಿಸ್ತಿದೆ, ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಿದೆ, ಎಷ್ಟೆಲ್ಲ ಬೆವರು ಹರಿಸ್ತಿದೆ ಅನ್ನೋದು. ಕಾಂಗ್ರೆಸ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ಲಿಕ್ಕೆ ಪ್ರಯತ್ನ ಪಟ್ಟಿತ್ತು ಅಂತೇಳಿ ಬಿಂಬಿಸ್ಲಿಕ್ಕೆ ದಶಕಗಳ ಕಾಲದಿಂದ ಬಹಳಷ್ಟು ಪ್ರಯತ್ನವನ್ನ ಮಾಡಿದೆ ಬಿಜೆಪಿ ಮತ್ತು RSS. Priyank Kharge ಅವರು RSSನ ಷಡ್ಯಂತ್ರವನ್ನ, ಬಿಜೆಪಿಯ ಕುತಂತ್ರವನ್ನ ಬೆತ್ತಲು ಮಾಡಿದ್ದಾರೆ. ಹೇಗೆ ಅಂತಂದ್ರೆ, ಅಂಬೇಡ್ಕರ್ ಅವರು ಬರೆದಿದ್ದಂಥ ಪತ್ರವನ್ನ ಬಿಡುಗಡೆ ಮಾಡುವ ಮೂಲಕ ನಿಜಕ್ಕೂ ಅಂಬೇಡ್ಕರ್ ಅವರ ಸೋಲಿಗೆ ಅವತ್ತಿನ RSSನ ನಾಯಕರುಗಳು ಕಾರಣ, RSS ಬೆಂಬಲಿತ ಪ್ರತಿನಿಧಿಗಳು ಅವತ್ತು ಸ್ಪರ್ಧೆ ಮಾಡಿದ್ರು, ಅದರಿಂದಾಗಿ ಅಂಬೇಡ್ಕರ್ ಅವರು ಸೋಲ್ಬೇಕಾಯ್ತು ಅನ್ನುವಂತಹ ಅಂಶವನ್ನ ಅಂಬೇಡ್ಕರ್ ಪತ್ರದ ಮುಖಾಂತರವೇ ಬಯಲು ಮಾಡಿದ್ದಾರೆ. ಸೊ ಹೀಗೆ ಅಂದ್ರೆ ಇದನ್ನ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ RSS ಮತ್ತು ಬಿಜೆಪಿ ನಾಯಕರಿಗೆ. ಹೀಗೆ ಸಾಕ್ಷಿಯ ಸಮೇತ ಬಹಳ ದಿಟ್ಟವಾಗಿ ನೇರವಾಗಿ ಎದುರಿಸ್ತಿದಾರಲ್ಲ ಪ್ರಿಯಾಂಕ್ ಖರ್ಗೆ, ಅದನ್ನ ಅರ್ಗಿಸ್ಕೊಳ್ಳಿಕ್ಕೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ RSS ಮತ್ತು ಬಿಜೆಪಿ ನಾಯಕರಿಗೆ. ಅದೇ ಕಾರಣಕ್ಕೆ ಪ್ರಿಯಾಂಕ್ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಅವರದೇ ಸಮುದಾಯದ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಎತ್ತುಕಟ್ಟಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ಆಡುವಂತಹ ಪ್ರತಿ ಮಾತು ಕೂಡ RSS ನಾಯಕರಿಂದ ನಿರ್ದೇಶಿಸಲ್ಪಟ್ಟಂತಹ ಮಾತು, BL Santosh ಅವರು ಹೇಳಿ ಆಡಿಸುವಂತಹ ಮಾತು, ಇದರ ಯಾವ ಅನುಮಾನವೂ ಇಲ್ಲ. ರಾಜ್ಯದ ಎಲ್ಲ ಬಿಜೆಪಿ ನಾಯಕರಿಗೂ ಇದು ಬಹಳ ಸ್ಪಷ್ಟವಾಗಿ ಗೊತ್ತು. ಅವರು ಆಫ್ the record ಈ ವಿಷಯವನ್ನ ಹೇಳ್ತಾರೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ವಾಗ್ದಾಳಿ ಮಾಡುವಂತಹ ಭರದಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರು ನಾಯಿ ಎನ್ನುವ ಪದವನ್ನ ಸಂಬೋಧಿಸಿದ್ದಾರೆ. ಇದೇ ರೀತಿ ಪ್ರತಿ ಬಾರಿ ಕೂಡ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಹಳ ಕಟುವಾಗಿ ಮಾತನಾಡ್ತಿರ್ತಾರೆ ಛಲವಾದಿ ನಾರಾಯಣ ಸ್ವಾಮಿ. ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಈ ದುರ್ಗತಿ ಬರಬಾರ್ದಿತ್ತು. ನಾನು ಯಾಕೆ ದುರ್ಗತಿ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಛಲವಾದಿ ನಾರಾಯಣಸ್ವಾಮಿ ಅವರು ಏನು ರಾಜ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ. ಅವರನ್ನ ರಾಜ್ಯ ಬಿಜೆಪಿಯಲ್ಲಿ ಯಾವುದೋ ಪ್ರಮುಖವಾದಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪರಿಗಣಿಸಬೇಕು. ಆದರೆ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಯಾವುದೋ ಪ್ರತಿಭಟನೆ ಸಂದರ್ಭದಲ್ಲಿ ಇರ್ಬೋದು ಅಥವಾ ರಾಜ್ಯ ಸರ್ಕಾರದ ವಿರುದ್ಧ ಏನೋ ಬೇರೊಂದು ನಿಲುವು ತೆಗೆದುಕೊಳ್ಳುವಂಥ ವಿಷಯದಲ್ಲಿ ಯಾವತ್ತೂ ಸಂಪರ್ಕ ಮಾಡಿಲ್ಲ, ಅವ್ರ ಜೊತೆ ಸಮನ್ವಯ ಮಾಡ್ತಿಲ್ಲ, ಅವರನ್ನ ಸಂಪರ್ಕಿಸ್ತಿಲ್ಲ. ಸೌಜನ್ಯಕ್ಕೂ ಕೂಡ ಇದು ಕೂಡ ರಾಜ್ಯ ಬಿಜೆಪಿ ನಾಯಕರೆಲ್ಲರಿಗೂ ಗೊತ್ತು. ಇನ್ನು ರಾಜ್ಯ ಬಿಜೆಪಿ ಅಧ್ಯಕ್ಷರು ಅವರು ಈಗ ಫಾರ್ ಎಕ್ಸಾಂಪಲ್ ಜನಾಕ್ರೋಶ ಯಾತ್ರೆ ಅಂತ ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲ ನಾಯಕರನ್ನ ಕರೆದು ಮಾತನಾಡಬೇಕು, ಜೊತೆಗೆ ಇವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಅನ್ನೋ ಕಾರಣಕ್ಕೋಸ್ಕರ ಇವರನ್ನ ಕರೆದು ಮಾತಾಡಬೇಕು. ಹೇಗೆ ನಾವು ಪ್ರತಿಭಟನೆಯನ್ನ ಮಾಡಬೇಕು, ನಮ್ಮ ಹೋರಾಟದ ಸ್ವರೂಪ ಹೇಗಿರಬೇಕು, ಯಾವ ಲೈನ್ಗಳಲ್ಲಿ ನಾವು ಮಾತನಾಡಬೇಕು ಅನ್ನುವಂಥದ್ರ ಜೊತೆಗೆ ಇವ್ರ ಜೊತೆಗೆ ಚರ್ಚೆ ಮಾಡ್ಬೇಕಲ್ವಾ? ಅದೇನನ್ನೂ ಮಾಡಿಲ್ಲ. ಛಲವಾದಿ ನಾರಾಯಣಸ್ವಾಮಿ ಅವರೀಗ ಆರ್ ಅಶೋಕ್ ಅವ್ರಿಗೂ ಬೇಕಾಗಿಲ್ಲ, BY Vijendra ಅವ್ರಿಗೂ ಬೇಕಾಗಿಲ್ಲ. ಒಂಥರ ಅತಂತ್ರ ಸ್ಥಿತಿಯನ್ನ ಎದುರಿಸ್ತಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ಸಂಪೂರ್ಣವಾಗಿ BL Santosh ಅವ್ರಿಗೆ ಶರಣಾಗತರಾಗಿದ್ದಾರೆ. ಹೀಗೆ ಶರಣಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಇಟ್ಕೊಂಡು BL Santosh Priyank Kharge ಅವರನ್ನ ಮಣಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಅವರದೇ ಆದಂತಹ ಆಟವನ್ನ ಆಡ್ತಿದ್ದಾರೆ. ಇದೇ ರೀತಿಯ ಆಟವನ್ನ BL Santosh ಬಹಳ ಜನರ ವಿರುದ್ಧ ಆಡ್ಲಿಕ್ಕೆ ಹೋದ್ರು, ಸೋತ್ರು. ನನ್ನ ಪ್ರಕಾರ ಪ್ರಿಯಾಂಕ ಖರ್ಗೆ ವಿರುದ್ಧ ಕೂಡ ಅವರಿಗೆ ಸೋಲು ಖಚಿತ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.